Hi friends, welcome back to my YouTube channel Acchu Lakku Gowda. I hope ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಪನ್ವಿತ್ ಮಾರ್ನಿಂಗ್ ಎದ್ದು ಹಾಲು ಬಿಸ್ಕೆಟ್ ತಿಂದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಮಿಸಿ ಮಿಸಿ ಆಗಿತ್ತು, ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ರೂಮೆಲ್ಲ ತುಂಬಾ ಮೆಸ್ಸಿ ಆಗಿಬಿಟ್ಟಿತ್ತು. ತ್ರೀ ಡೇಸಿಂದ ಇರಲಿಲ್ಲ, ಊರಿಗೆ ಹೋಗ್ಬಿಟ್ಟಿದ್ದೆ ಅಮ್ಮನವ್ರಿಗೆ. ತುಂಬ ಗಲೀಜಾಗಿತ್ತು ರೂಮೆಲ್ಲ. ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಹಾಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಟಿ ವಿ ವಾಲು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ತುಂಬಾ ಧೂಳಾಗಿತ್ತು. ರೋಡ್ ಸೈಡ್ ಮನೆ ಇರೋದ್ರಿಂದ ತುಂಬ ಧೂಳು ಬರುತ್ತೆ ಮನೆಗೆ. ಮನೆಯಂತೂ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲದು, ಅಷ್ಟೇ ಗಲೀಜಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ಬರೀ ಕ್ಲೀನಿಂಗೇ ಆಯಿತು. ಎಲ್ಲ ಫೋಲ್ಡಿಂಗ್ ಮಾಡಿ ಬಟ್ಟೆ ಎಲ್ಲ ಊರಿಂದ ತೊಗೊಬಂದಿರೋದೆಲ್ಲ ಬಟ್ಟೆ ಎಲ್ಲ ಇತ್ತು, ಅದೆಲ್ಲ ಫೋಲ್ಡಿಂಗ್ ಮಾಡಿ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಮಿಷಿನ್ಗೆಲ್ಲ ಬಟ್ಟೆ ಹಾಕೋದಿತ್ತು, ಹಾಗಾಗಿ ಮಿಷಿನ್ಗೂ ಬಟ್ಟೆ ಹಾಕೋಣ ಅಂತ ಬಟ್ಟೆ ಎಲ್ಲ ಹಾಕ್ತಾಯಿದ್ದೆ. ಪಾಪುನೂ ಸ್ವಲ್ಪ ಇದ್ದು, ಹಾಗಾಗಿ ಅವನ್ನೆಲ್ಲ ಹಾಕ್ತಾಯಿದ್ದೆ. ನನ್ನ ರೂಮು ಕೂಡ ತುಂಬ ಕ್ಲೀನಾಗಿತ್ತು. ಊರಿಂದ ತಂದಿದ್ದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಫೋಲ್ಡಿಂಗ್ ಮಾಡೋದು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಇವಾಗ ರೂಮೆಲ್ಲ ಕ್ಲೀನ್ ಆಯಿತು. ರೂಮೆಲ್ಲ ಕ್ಲೀನ್ ಮಾಡಿ ಇವಾಗ ಕಸ ಹೊಡೆದ್ಬಿಟ್ಟು ನೆಲ ಒರೆಸ್ಬೇಕು. ಇವಾಗ
ಈವ್ನಿಂಗ್ ಮದುವೆಗೆ ಹೋಗೋದಿತ್ತು, ಹಾಗಾಗಿ ಮದುವೆಗೆ ಹೊರಟ್ವಿ ಎಲ್ಲ. ಸಿಸ್ಟರ್ಸ್ ಮ್ಯಾ ಸಿಸ್ಟರ್ ಮ್ಯಾರೇಜು ಜಾವಗಲ್ ವಿ ಟಿ ಎಸ್ ಕಲ್ಯಾಣ ಮಂಟಪದಲ್ಲಿ ಮ್ಯಾರೇಜ್ ಇದ್ದಿದ್ದು. ಹಾಗಾಗಿ ನೈಟು ಹೊರಟ್ವಿ. ಪನ್ವಿತ್ ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದಾನೆ. ಚೌಟ್ರಿ ಹತ್ರ ರೀಚ್ ಆದ್ವಿ ಇವಾಗ. ಜಸ್ಟ್ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಸೈಡ್ಗೆ. ಒಳಗಡೆ ಹೋಗಬೇಕು ಇಳಿದ್ಬಿಟ್ಟು. ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಸೊ ನಾನು ಇವಾಗ ಬರ್ತಾ ಇದ್ದೀನಿ. ಚೌಟ್ರಿ ಒಳಗಡೆ ಎಂಟ್ರಿ ಆದ ತಕ್ಷಣ ಅಕ್ಕ ಅಣ್ಣ ಎಲ್ಲ ಬಂದಿದ್ದರು. ಎಲ್ಲರೂ ಹಾಗೆ ಕುತ್ಕೊಂಡು ನೋಡ್ತಾ ಇದ್ವಿ. ಪನ್ವಿತ್ ಆಟ ಆಡ್ತಾ ಇದ್ದಾನೆ. ಅಕ್ಕನ ಮಗ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದ. ಸೊ ಇವಳು ದೊಡ್ಡ ಅಕ್ಕನ ಮಗಳು. ಎಲ್ಲ ಈಗ ಫ್ಯಾಮಿಲಿ ಫೋಟೋಸ್, ಫ್ಯಾಮಿಲಿ ಎಲ್ಲ ಫೋಟೋಸ್ಗೆ ಹೋಗೋಣ ಗ್ರೂಪಾಗಿ ಅಂತ ಫೋಟೋಸ್ಗೆ ಅಂತ ನಿಂತ್ಕೊಂಡ್ವಿ. ಸೊ ತುಂಬ ಜನ ಕ್ರೌಡ್ ಇರೋದ್ರಿಂದ ವೆಯ್ಟಿಂಗ್ ಮಾಡ್ತಾ ಇದ್ವಿ ಎಲ್ಲ ನಿಂತ್ಕೊಂಡು ಫೋಟೋಸ್ಗೆ ಹೋಗೋಕ್ಕೆ ಅಂತ. ನಮ್ಮ ಮಾಮ ಏನೋ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಹಾಗೆ ಎಲ್ಲ ಫೋಟೋ ತೊಗೊಂಡ್ವಿ. ಇವಾಗ ಫೋಟೋಸ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ಸೊ ಊಟಕ್ಕೆ ತುಂಬ ಲೇಟಾಗಿತ್ತು, ತುಂಬ ಜನ ಇರೋದ್ರಿಂದ ಸ್ವಲ್ಪ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು. ಹಾಗಾಗಿ ಎಲ್ಲ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡೆಲ್ಲ ಇವಾಗ ಪನ್ವಿತ್ ಹಾಗೆ ನೋಡ್ತಾ ಇದ್ದ ಎಲ್ಲರನ್ನು. ಎಲ್ಲ ಊಟ ಮುಗಿಸ್ಕೊಂಡು ಇವಾಗ ಜಸ್ಟ್ ಆಚೆ ಬರ್ತೀವಿ. ಅಕ್ಕನ ಮಕ್ಕಳು ಎಲ್ಲ ಊಟಕ್ಕೆ ಅಂತ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಮುಗಿಸ್ಕೊಂಡು ಶಾಸ್ತ್ರ ಸ್ಟಾರ್ಟ್ ಆಯಿತು. ಶಾಸ್ತ್ರ ಮಾಡೋಣ ಅಂದ್ಕೊಂಡು ಬಂದು ಕೂತ್ಕೊಂಡ್ವಿ. ಹಸೆ ಹಾಕ್ತಾಯಿದ್ವಿ. ಹಸೆ ಎಲ್ಲ ಮುಗೀತು. ತಾಯಿ ಮನೆ ತಾಳಿ ಕಟ್ಟಬೇಕಿತ್ತು, ತಾಳಿ. ಹಾಗಾಗಿ ಸೋದರತ್ತೆ ಕಟ್ಟಬೇಕು ಅಂತ ಎಲ್ಲ ಕಟ್ತಾಯಿದ್ವಿ. ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬೆಳಗಿನ ವ್ಲಾಗ್ ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.